Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ರಾತ್ರಿ ಸುಮಾರು 12, 12:30ಗೆ ಬೆಂಕಿ ಅವಘಡ ಆಗಿದೆ. ಶಾರ್ಟ್ ಸರ್ಕ್ಯೂಟ್ ಆಗಿರೋದು, KEB short ಸರ್ಕ್ಯೂಟಿಂದನೇ ಆಗಿರೋದು. ಸುಮಾರು 1 ಗಂಟೆ ನಮಗೆ ಫೋನ್ ಬಂತು. ಆಮೇಲೆ ಇವರು ಅಗ್ನಿಶಾಮಕ ದಳದವರು, ಪೊಲೀಸ್ ಸಿಬ್ಬಂದಿಗಳು ಎಲ್ಲ ಬಂದು, ನಾವು ಇದ್ದು ಆಗ ಬಂದು ಎಲ್ಲ ಈ ಶಾರ್ಟ್ ಸರ್ಕ್ಯೂಟ್ ಆಗಿರೋದನ್ನೆಲ್ಲ ತೆಗೆದು ಎಲ್ಲ ನೋಡಿಗೆ ಟೋಟಲಿ ಲಾಸ್ ಆಗಿದೆ, ಝೀರೋ ಲಾಸ್ ಆಗೋಗಿದೆ ಫುಲ್ಲು. ಏನಂದರೆ ಏನೂ ಇಲ್ಲ ಅಲ್ಲಿ. ಟೋಟಲ್ ಒಂದು 6ರಿಂದ 8 ಲಕ್ಷದವರೆಗೂ ನಮಗೆ ಟೋಟಲ್ ಲಾಸ್ ಆಗಿದೆ. ಫ್ರಿಡ್ಜ ಮತ್ತು ಒಳಗಡೆ ಇಂಟೀರಿಯಲ್ಲು ಮತ್ತು ಇದು ಗ್ಲಾಸ್ ಪಾರ್ಟಿಷನ್ಸು ತುಂಬ ತುಂಬ ಐಟಮ್ಸ್ಗಳಿದ್ದು, ಮತ್ತು ಡೈರಿಯಿಂದನೂ ಇಂಡಿಯಂಟು ತುಂಬ ಸ್ಟಾಕ್ ಐಟಮ್ಗಳು ಇದ್ದು, ತುಪ್ಪ, ಬೆಣ್ಣೆ ಎಲ್ಲ ಇತ್ತು. ಎಲ್ಲ ಟೋಟಲಿ ತುಂಬ ಲಾಸ್ ಆಗಿದೆ.
ಎಷ್ಟು ಗಂಟೆಲಿ ಆಗಿದ್ದು ಸರ್? ನೀವು ಎಷ್ಟು ಗಂಟೆಗೆ ಹೋದ್ರಿ ಇಲ್ಲಿಂದ?
ನಾವು ರಾತ್ರಿ 1, 1:15 ಬಂದು 3:30ಗೆ ಹೋದು ರಾತ್ರಿ.
ಹಾಂ, ಎಷ್ಟು ಗಂಟೆಲಿ ಆಗಿರೋದು?
12:30, 1 ಗಂಟೆಲಿ ಆಗಿದೆ. ನಾವು 1:15ಗೆ ಇಲ್ಲಿಗೆ ರೀಚ್ ಆದವು. ನಾವು ಹಳ್ಳಿಯಿಂದ ಬರಬೇಕು. 1:15ಗೆ ರೀಚ್ ಆದವು.
ಏನೇನು ಐಟಮ್ ಇತ್ತು?
ಫುಲ್ಲು ಡೈರಿ ಐಟಮು ಫುಲ್ ಇತ್ತು.
ಹಾಂ, ತುಂಬ ಲಾಸ್ ಆಗಿದೆ ಈಗ.
ಹ್ಞೂ, ತುಂಬ ಲಾಸ್ ಆಗಿದೆ.
ಈಗ ಏನು ಅಂತೀರಿ ನೀವು? ಯಾವ ರೀತಿ ನಷ್ಟ ಭರಿಸ್ಬೇಕು ಅಂತೀರಿ KEB ಅವರು?
ಅದೇ KEB ಅವರು ಮತ್ತು ನಮ್ಮ KMF ಆಡಳಿತದವರು ಏನು ಮಾಡ್ತಾರೆ ನೋಡಬೇಕು.
ಅವ್ರ ಗಮನಕ್ಕೆ ತಂದಿದ್ದೀರಾ ಈಗ?
ಹಾಂ ಹಾಂ, ಬಂದಿದ್ದರು, ಮಾರ್ಕೆಟಿಂಗ್ ಆಫೀಸರು ಬಂದಿದ್ದರು.
ಬಂದಿದ್ರಾ ಯಾರು? ಹಾಂ ಹಾಂ, ನೀವು ತುಂಬ ಸಾಲ ಗೀಲ ಮಾಡ್ಕೊಂಡು ಮಾಡಿದ್ರಿ ಅನ್ಸುತ್ತೆ.
ಹಾಂ, ಹೌದು.
ಲಾಸಲ್ಲಿದ್ದೀರಿ.
ಹಾಂ, ಹೌದು.
ನಿಮ್ಮ ಹೆಸರು?
ಹಾಂ, ನನ್ನ ಹೆಸರು ಚಿರಂತ್ ಅಂತ.
ನೀವೇನಿಲ್ಲಿ?
ನಾವೇ ಓನರು. ಹಾಂ.
ನಮಗೆ ಕರೆಕ್ಟಾಗಿ ರಾತ್ರಿ 12:30 ಫೋನ್ ಬಂತು, ಹಿಂಗೆ ಹಿಂಗೆ ಅವಘಡ ಆಗಿದೆ ಅಂತ. ನಾವು ಬಂದು ಬರೋಷ್ಟರಲ್ಲೇ ಅಗ್ನಿಶಾಮಕ ದಳ ಬಂದಿತ್ತು. ಇಲ್ಲೇ ಎದುರುಗಡೆ ಅವ್ರು ಫೋನ್ ಮಾಡಿಬಿಟ್ಟು ಕರೆಸಿದ್ರು ಅವ್ರನ್ನ. ಇದು ಮಾಡ್ತಾಯಿದ್ರು, ಅದನ್ನ ಮೀಟಕ್ಕೆಲ್ಲ ಟ್ರೈ ಮಾಡಿದ್ರು. ಅಷ್ಟರೊಳಗಡೆ ಕೀ ಇತ್ತು ನಮ್ಮದು, ಓಪನ್ ಮಾಡ್ದು. ಓಪನ್ ಮಾಡಿ ನೋಡೋ ಅಷ್ಟರಲ್ಲೇ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಸುಟ್ಟು ಭಸ್ಮ ಆಗಿತ್ತು. ಒಳಗಡೆ ಇರೋ ಐಟಮ್ ಯಾವುದೂ ಉಳಿದಿಲ್ಲ, ಎಲ್ಲ ಬರ್ನ್ ಆಗಿದೆ. ತುಂಬ ಲಕ್ಷಾಂತರ ರೂಪಾಯಿ ಐಟಮ್ ಹಾಕೊಂಡಿದ್ರು. ಅದೆಲ್ಲ ಪೂರ್ತಿ ನಾವು ಬರೋ ಅಷ್ಟರಲ್ಲೇ ಆಲ್ಮೋಸ್ಟ್ ಅಲ್ಲಿ ಬರ್ನ್ ಆಗೋಯಿತು.
ಹಾಂ,
ನಾವು ಕರೆಕ್ಟಾಗಿ ಒಂದು 10:30ಗೆ ಬಾಗ್ಲು ಹಾಕೊಂಡು ಮನೆಗೆ ಹೋಗಿದ್ದಾರೆ. ಸೊ ಇದು ಕರೆಕ್ಟಾಗಿ ಆಗಿರೋದು 12:30 ಟೈಮಲ್ಲಿ, 12:30 12:45ರಲ್ಲಿ ಕರೆಕ್ಟಾಗಿ ಇದು ಫುಲ್ ಬರ್ನ್ ಆಗಿದೆ ಅಂತ ನಮಗೆ ಫೋನ್ ಬಂದಿದ್ದು. ನಾವು ಬರೋ ಅಷ್ಟರಲ್ಲೇ ಸುಟ್ಟು ಕರ್ಕಲಾಗೋಯ್ತು ಪೂರ್ತಿ ಒಳಗಡೆ.
Fire ಅವ್ರು ಬಂದರೂ ನೀವು ಮನ್ಸಕ್ಕಾಗಿಲ್ಲ.
ಇಲ್ಲ, ಆಗಿಲ್ಲ, ಏನು ಮಾಡೋಕ್ಕಾಗಿಲ್ಲ, ಪೂರ್ತಿ ಸುಟ್ಟೋಗಿತ್ತು.
ಹಾಂ, ಎಷ್ಟು ಲಾಸ್ ಆಗಿದೆ ಸರ್?
ಸುಮಾರು ಒಂದು 6ರಿಂದ 8 ಲಕ್ಷ ಲಾಸ್ ಆಗಿದೆ.
ಹಾಂ, KMF ಅವ್ರು ಬಂದಿದ್ರಾ?
ಬಂದಿದ್ರು, ಬಂದು ನೋಡ್ಕೊ ಹೋಗಿದ್ದಾರೆ, ಫೋಟೋ ವಿಡಿಯೋ ಎಲ್ಲ ಮಾಡ್ಕೊ ಹೋಗಿದ್ದಾರೆ ಬಂದು.
ನಿಮ್ಮ ಹೆಸರು?
ರವಿ ಅಂತ.
ರಾತ್ರಿ ಸುಮಾರು 12, 12:30ಗೆ ಬೆಂಕಿ ಅವಘಡ ಆಗಿದೆ. ಶಾರ್ಟ್ ಸರ್ಕ್ಯೂಟ್ ಆಗಿರೋದು, KEB short ಸರ್ಕ್ಯೂಟಿಂದನೇ ಆಗಿರೋದು. ಸುಮಾರು 1 ಗಂಟೆ ನಮಗೆ ಫೋನ್ ಬಂತು. ಆಮೇಲೆ ಇವರು ಅಗ್ನಿಶಾಮಕ ದಳದವರು, ಪೊಲೀಸ್ ಸಿಬ್ಬಂದಿಗಳು ಎಲ್ಲ ಬಂದು, ನಾವು ಇದ್ದು ಆಗ ಬಂದು ಎಲ್ಲ ಈ ಶಾರ್ಟ್ ಸರ್ಕ್ಯೂಟ್ ಆಗಿರೋದನ್ನೆಲ್ಲ ತೆಗೆದು ಎಲ್ಲ ನೋಡಿಗೆ ಅಲ್ಲಿ ಫುಲ್ಲು ಟೋಟಲಿ ಲಾಸ್ ಆಗಿದೆ, ಝೀರೋ ಲಾಸ್ ಆಗೋಗಿದೆ ಫುಲ್ಲು. ಏನಂದರೆ ಏನೂ ಇಲ್ಲ ಅಲ್ಲಿ. ಟೋಟಲ್ ಒಂದು 6ರಿಂದ 8 ಲಕ್ಷದವರೆಗೂ ನಮಗೆ ಟೋಟಲ್ ಲಾಸ್ ಆಗಿದೆ. ಫ್ರಿಡ್ಜ ಮತ್ತು ಒಳಗಡೆ ಇಂಟೀರಿಯಲ್ಲು ಮತ್ತು ಇದು ಗ್ಲಾಸ್ ಪಾರ್ಟಿಷನ್ಸು ತುಂಬ ತುಂಬ ಐಟಮ್ಸ್ಗಳಿದ್ದು, ಮತ್ತು ಡೈರಿಯಿಂದನೂ ಇಂಡಿಯಂಟು ತುಂಬ ಸ್ಟಾಕ್ ಐಟಮ್ಗಳು ಇದ್ದು, ತುಪ್ಪ ಬೆಣ್ಣೆ ಎಲ್ಲ ಇತ್ತು. ಎಲ್ಲ ಟೋಟಲಿ ತುಂಬ ಲಾಸ್ ಆಗಿದೆ.
ಎಷ್ಟು ಗಂಟೆಲಿ ಆಗಿದ್ದು ಸರ್? ನೀವು ಎಷ್ಟು ಗಂಟೆಗೆ ಹೋದ್ರಿ ಇಲ್ಲಿಂದ?
ನಾವು ರಾತ್ರಿ 1:15 ಬಂದು 3:30ಗೆ ಹೋದು ರಾತ್ರಿ.
ಹಾಂ, ಎಷ್ಟು ಗಂಟೆಲಿ ಆಗಿರೋದು?
12:30 1 ಗಂಟೆಲಿ ಆಗಿದೆ. ನಾವು 1:15 ಇಲ್ಲಿಗೆ ರೀಚ್ ಆದವು. ನಾವು ಹಳ್ಳಿಯಿಂದ ಬರಬೇಕು, 1:15ಗೆ ರೀಚ್ ಆದವು.
ಏನೇನು ಐಟಮ್ ಇತ್ತು?
ಫುಲ್ಲು ಡೈರಿ ಐಟಮು ಫುಲ್ ಇತ್ತು.
ಹಾಂ, ತುಂಬ ಲಾಸ್ ಆಗಿದೆ ಈಗ.
ಹ್ಞೂ, ತುಂಬ ಲಾಸ್ ಆಗಿದೆ.
ಈಗ ಏನು ಅಂತೀರಿ ನೀವು? ಯಾವ ರೀತಿ ನಷ್ಟ ಭರಿಸ್ಬೇಕು ಅಂತೀರಿ KEB ಅವರು?
ಅದೇ KEB ಅವರು ಮತ್ತು ನಮ್ಮ KMF ಆಡಳಿತದವರು ಏನು ಮಾಡ್ತಾರೆ ನೋಡಬೇಕು.
ಅವ್ರ ಗಮನಕ್ಕೆ ತಂದಿದ್ದೀರಾ ಈಗ?
ಹಾಂ ಹಾಂ, ಬಂದಿದ್ದರು, ಮಾರ್ಕೆಟಿಂಗ್ ಆಫೀಸರು ಬಂದಿದ್ದರು.
ಬಂದಿದ್ರಾ ಯಾರು? ಹಾಂ ಹಾಂ, ನೀವು ತುಂಬ ಸಾಲ ಗೀಲ ಮಾಡ್ಕೊಂಡು ಮಾಡಿದ್ರಿ ಲಾಸಲ್ಲಿದ್ದೀರಿ.
ಹಾಂ ಹೌದು, ಹಾಂ ಹೌದು.
ನಿಮ್ಮ ಹೆಸರು?
ಹಾಂ, ನನ್ನ ಹೆಸರು ಚಿರಂತ್ ಅಂತ, ನಾವೇ ಓನರು.
ನೀವೇನಿಲ್ಲಿ?
ಹಾಂ.